ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನೇನು ಈಗ ವಿಶ್ವಕಪ್ ಸ್ಟಾರ್ಟ್ ಆಗ್ತಿದೆ. ಅಂದರೆ I P L ಮುಕ್ತಾಯದ ಬೆನ್ನಲ್ಲೇ ವರ್ಲ್ಡ್ ಕಪ್ ಟಿ ಟ್ವೆಂಟಿ ಈಗ ಶುರು ಆಗ್ತಿದೆ. ಈ ಒಂದು T twenty world cup two thousand twenty four ಈ ನೀವು ಲೈವ್ ಎಲ್ಲಿ ನೋಡೋದಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿ ನಮ್ಮ team India T twenty world ಕಪ್ನಲ್ಲಿ champion ಆಗುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಈ ಬಾರಿಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಈಗ jio cinema ದಲ್ಲಿ ಇರೋದಿಲ್ಲ. ಬಟ್ ಹಾಗಾದರೆ ನೀವು ಫ್ರೀ ಆಗಿ ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು, Disney plus hotstar ನಲ್ಲಿ ಈಗ ಫ್ರೀ ಲೈವ್ ಅಂತ ಅನೌನ್ಸ್ ಮಾಡಿದ್ದಾರೆ. ಅಂದರೆ ನೀವು ಇಲ್ಲಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಫ್ರೀ ಆಗಿ ನೀವು ನೋಡ್ಬೋದು. ಅಂದರೆ ಒಂದು ಮೊಬೈಲ್ ಇದ್ದರೆ ಸಾಕು ನಿಮಗೆ ಈ ಒಂದು T twenty world cup live ನೀವು Disney plus hotstar ನಲ್ಲಿ ನೋಡ್ಬೋದು. ಬಟ್ ಇಲ್ಲಿ ನೀವು ನಿಮ್ಮ ಹತ್ರ ನೆಟ್ ಇರಬೇಕಾಗುತ್ತೆ. ಬಟ್ ನೀವು ಟಿ ವಿಯಲ್ಲಿ ನೋಡೋದಾದರೆ ಅದೇ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ಈ ಒಂದು ಲೈವ್ ನಿಮಗೆ ಬರ್ತಾ ಇದೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದು ನಮ್ಮ ಟೀಮ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ನೋಡೋದೇ ಒಂಥರ ಮಜಾ ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. Thank you.